ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಸ್ನೇಹಿತರೆ, ಇವತ್ತು ಗುರುವಾರ. ನೀವು ಈ ವಿಡಿಯೋ ನೋಡುತ್ತಿರೋದು ಸರಿಯಾದ ಸಮಯದಲ್ಲೇ. ಹಾಗಾಗಿ ತಡ ಮಾಡಬೇಡಿ. ಹಿಂದೆ ಒಂದು ಸಂಕಲ್ಪ ಮಾಡಿ, ಈ ದಿವ್ಯ ಪೂಜೆ ಶುರು ಮಾಡಿ. ಒಂದು ವೇಳೆ ಇವತ್ತು ಸಮಯ ಮೀರಿದರೆ ಮುಂದಿನ ಗುರುವಾರದಿಂದಲೇ ಖಂಡಿತ ಆರಂಭಿಸಿ. ನೆನಪಿಡಿ, ಬಾಬಾರವರಿಗೆ ನಿಮ್ಮಿಂದ ಕೋಟಿ ಕೋಟಿ ಹಣ ಬೇಡ. ಅವರಿಗೆ ಬೇಕಿರುವುದು ನಿಮ್ಮ ಶ್ರದ್ಧೆ ಮತ್ತು ತಾಳ್ಮೆ ಮಾತ್ರ. ಈ ಅರಿಶಿಣದ ಬಟ್ಟೆಯಲ್ಲಿ ನೀವು ಕಟ್ಟೋ ಆ ಒಂದು ರೂಪಾಯಿ ಕೇವಲ ಕಾಸಲ್ಲ, ಅದು ಬಾಬಾರ ಮೇಲೆ ನೀವು ಇಟ್ಟಿರೋ ಅಚಲವಾದ ನಂಬಿಕೆ. ಈ ಪೂಜೆ ಮುಗಿಯುವುದರೊಳಗೆ ನಿಮ್ಮ ಬದುಕಿನಲ್ಲಿ ಪವಾಡ ನಡೆಯುವುದು ಗ್ಯಾರಂಟಿ. ಈ ಪೂಜೆಯನ್ನು ನೀವು ಮಾಡುವುದರಿಂದ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ ನೆಲೆಸುತ್ತದೆ. ಎಷ್ಟೇ ಪ್ರಯತ್ನ ಪಟ್ಟರೂ ಕೆಲಸಗಳು ಕೈಗೂಡುತ್ತಿಲ್ಲವೇ? ಹಾಗಿದ್ದಲ್ಲಿ ಶಿರಡಿ ಸಾಯಿಬಾಬಾರವರ ಅತ್ಯಂತ ಪ್ರಭಾವಶಾಲಿ ಪೂಜೆಯಾದ ಶ್ರೀ ಸಾಯಿ ದಿವ್ಯ ಪೂಜೆಯನ್ನು ಮಾಡುವ ವಿಧಾನವನ್ನು ಇಂದು ನಾವು ತಿಳಿದುಕೊಳ್ಳೋಣ. ಈ ಪೂಜೆಯನ್ನು ಶ್ರದ್ಧೆಯಿಂದ ಮಾಡಿದರೆ ಅಸಾಧ್ಯವಾದುದು ಯಾವುದೂ ಇಲ್ಲ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಬಾಬಾರವರ ಕೃಪೆಗೆ ಪಾತ್ರರಾಗಿ ನಿಮ್ಮ ಇಷ್ಟಾರ್ಥವನ್ನು ಈಡೇರಿಸಿಕೊಳ್ಳಿ. ಇವತ್ತು ನಾನು ನಿಮಗೆ ಪರಿಚಯಿಸುತ್ತಿರುವ ಶ್ರೀ ಸಾಯಿ ದಿವ್ಯ ಪೂಜೆ ಇದು ಒಂದು ಕೇವಲ ಪೂಜೆ ಅಲ್ಲ, ನೊಂದ ಮನಸ್ಸಿಗೆ ಬಾಬಾ ನೀಡುವ ಮದ್ದು. ನಂಬಿಕೆಯಿಂದ ಈ ಪೂಜೆ ಮಾಡಿದ ಎಷ್ಟೋ ಜನರ ಜೀವನದಲ್ಲಿ ಪವಾಡಗಳೇ ನಡೆದಿದ್ದಾವೆ. ಆ ಪವಾಡ ನಿಮ್ಮ ಜೀವನದಲ್ಲೂ ಆಗಬೇಕೆಂದ್ರೆ ಈ ವಿಡಿಯೋವನ್ನು ಒಂದು ಕ್ಷಣವೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಪೂಜೆಯ ರಹಸ್ಯವನ್ನು ತಿಳಿದುಕೊಂಡು ನೀವು ಆಚರಿಸಿ. ಹಾಗಾದರೆ ಹೆಚ್ಚೇನು ಟೈಮ್ನ ವೇಸ್ಟ್ ಮಾಡದೆ ಬಾಬಾರವರ ಈ ಶ್ರೀ ಸಾಯಿ ದಿವ್ಯ ಪೂಜೆಯ ವಿಧಾನ ಏನಿದೆ ಎಂದು ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಯಾರು ಮಾಡಬಹುದು? ಜಾತಿ, ಮತ, ಧರ್ಮ ಅಥವಾ ಲಿಂಗದ ಭೇದವಿಲ್ಲದೆ ಯಾರು ಬೇಕಾದರೂ ಮಾಡಬಹುದು. ಯಾವ ದಿನ ಮಾಡಬೇಕು? ಈ ಪೂಜೆಯನ್ನು ಗುರುವಾರದ ದಿನವೇ ಮಾಡಬೇಕು. ವಿಶೇಷತೆ: ಬಾಬಾರವರು ಉಪವಾಸವನ್ನು ಇಷ್ಟಪಡುವುದಿಲ್ಲ. ಆದ್ದರಿಂದ ಅಲ್ಪಾಹಾರ ಸೇವಿಸಿ ಈ ಪೂಜೆ ಮಾಡಬಹುದು.
ಬಾಬಾರವರು ಹಸಿದ ಹೊಟ್ಟೆಯಲ್ಲಿ ಪೂಜೆ ಮಾಡುವುದನ್ನು ಇಷ್ಟಪಡುವುದಿಲ್ಲ. ಆದ್ದರಿಂದ ಪೂಜೆಯ ನಂತರ ಭಕ್ತಿಯಿಂದ ಕಿಚಡಿ ಪ್ರಸಾದ ಸ್ವೀಕರಿಸಿ ಮತ್ತು ಇತರರಿಗೂ ಹಂಚಿ. ಇದು ಬಾಬಾರವರಿಗೆ ಅತ್ಯಂತ ಪ್ರಿಯವಾದ ಸೇವೆ.
ಸಂಕಲ್ಪ: ನಿಮ್ಮ ಶಕ್ತಿಯ ಅನುಸಾರ 5 ಗುರುವಾರ ಅಥವಾ 7, 11 ಅಥವಾ 21 ಗುರುವಾರಗಳ ಸಂಕಲ್ಪ ಮಾಡಿಕೊಳ್ಳಿ. ಪೂಜಾ ವಿಧಾನ: ಪೂರ್ವ ಸಿದ್ಧತೆಯನ್ನು ಹೀಗೆ ಮಾಡಿಕೊಳ್ಳಿ. ಮೊದಲು ಒಂದು ಚಿಕ್ಕ ಬಿಳಿ ಬಟ್ಟೆಯನ್ನು ಅರಿಶಿಣ ನೀರಿನಲ್ಲಿ ಅದ್ದಿ ಒಣಗಿಸಿ ಇಟ್ಟುಕೊಳ್ಳಿ. ಗುರುವಾರ ಬೆಳಗ್ಗೆ ಅಥವಾ ಸಂಜೆ ಸ್ನಾನ ಮುಗಿಸಿ ಪೂರ್ವ ದಿಕ್ಕಿನಲ್ಲಿ ಬಾಬಾರವರ ಫೋಟೋವನ್ನಿಟ್ಟು ಹೂವಿನ ಅಲಂಕಾರ ಮಾಡಿ ದೀಪ ಮತ್ತು ಧೂಪವನ್ನು ಹಚ್ಚಿ. ಸಂಕಲ್ಪ ಮತ್ತು ಮುಡಿಪು: ಅರಿಶಿಣದ ಬಟ್ಟೆಯಲ್ಲಿ 2 ರೂಪಾಯಿ ನಾಣ್ಯವನ್ನಿಟ್ಟು ನಿಮ್ಮ ಕೋರಿಕೆಯನ್ನು ಬಾಬಾರವರಲ್ಲಿ ಪ್ರಾರ್ಥಿಸಿ ಗಂಟು ಕಟ್ಟಿ. ಇದನ್ನು ಮುಡಿಪು ಎನ್ನುತ್ತಾರೆ. ಇದನ್ನು ಬಾಬಾರವರ ಪಾದದ ಬಳಿ ಇಡಿ. ಇದು ಮೊದಲ ವಾರ ಮಾತ್ರ ಮಾಡಿದರೆ ಸಾಕು. ಪೂಜೆ ಮತ್ತು ಪಾರಾಯಣ: ಬಾಬಾರವರ ಅಷ್ಟೋತ್ತರ ಶತನಾಮಾವಳಿಯನ್ನು ಪಠಿಸುತ್ತಾ ಹೂವು ಅಥವಾ ಹೂದಳಗಳಿಂದ ಅರ್ಚನೆ ಮಾಡಿ. ನಂತರ ಈ ದಿವ್ಯ ಪೂಜೆಯ 6 ಅಧ್ಯಾಯಗಳನ್ನು ಓದಿ.
ನೈವೇದ್ಯ. ಬಾಬಾರವರಿಗೆ ಅತ್ಯಂತ ಪ್ರಿಯವಾದ ಪೊಂಗಲ್ ಅಥವಾ ಕಿಚಡಿಯನ್ನು ನೈವೇದ್ಯವಾಗಿ ಅರ್ಪಿಸಿ ನಂತರ ಆರತಿ ಮಾಡಿರಿ. ಉದ್ಯಾಪನೆ ಮತ್ತು ಫಲಶ್ರುತಿ. ನಿಮ್ಮ ಸಂಕಲ್ಪಿತ ವಾರಗಳು ಅಂದರೆ ಉದಾಹರಣೆಗೆ 5 ಅಥವಾ 7, 11 ಪೂರ್ಣಗೊಂಡ ನಂತರ ಕೊನೆಯ ಗುರುವಾರ ಉದ್ಯಾಪನೆ ಮಾಡಬೇಕು. ಅಂದು ಮುತ್ತೈದೆಯರಿಗೆ ಅಥವಾ ಮಕ್ಕಳಿಗೆ ಪ್ರಸಾದ ನೀಡಿ. ನಿಮ್ಮ ಶಕ್ತಿಯಂತೆ ಸಾಯಿ ದಿವ್ಯ ಪೂಜೆ ಪುಸ್ತಕಗಳನ್ನು ಹಂಚಿ. ನೀವು ಎಷ್ಟು ಹೆಚ್ಚು ಪುಸ್ತಕ ಹಂಚುತ್ತೀರೋ ಅಷ್ಟು ಬಾಬಾರವರ ಮಹಿಮೆ ಪ್ರಚಾರವಾಗಿ ನಿಮಗೆ ಪುಣ್ಯ ಲಭಿಸುತ್ತದೆ. ನಿಮ್ಮ ಆಸೆಯು ಶೀಘ್ರವಾಗಿ ಈಡೇರುತ್ತದೆ. ಅಂತ್ಯದಲ್ಲಿ ಅಂದರೆ ಪೂಜೆಯ ಕೊನೆಯಲ್ಲಿ ನಂಬಿಕೆಯ ಜೀವನ, ಸಬೂರಿ ಎಂದರೆ ತಾಳ್ಮೆ, ಶ್ರದ್ಧೆ ಮತ್ತು ಸಬೂರಿಯಿಂದ ಈ ಪೂಜೆ ಮಾಡಿ ನಿಮ್ಮ ಜೀವನದ ಬದಲಾವಣೆಯನ್ನು ನೀವೇ ಕಾಣಿ. ಮುಡಿಪು ಕಟ್ಟಿದ ನಂತರ ಏನು ಮಾಡಬೇಕು ಅಂತ ತುಂಬ ಜನರಿಗೆ ಡೌಟ್ ಇರುತ್ತೆ. ಅದರ ಬಗ್ಗೆ ಸ್ವಲ್ಪ ವಿವರಣೆ ಇಲ್ಲಿ ಕೊಡುತ್ತೇನೆ. ನೀವು ಮೊದಲನೇ ಗುರುವಾರ ಕಟ್ಟಿದ ಆ ಮುಡಿಪನ್ನು ಅಂದರೆ ಅರಿಶಿಣದ ಬಟ್ಟೆಯಲ್ಲಿ ಇಟ್ಟ ನಾಣ್ಯ ಪ್ರತಿ ಗುರುವಾರ ಪೂಜೆ ಮಾಡುವಾಗ ಬಾಬಾರವರ ಫೋಟೋ ಅಥವಾ ವಿಗ್ರಹದ ಪಾದದ ಬಳಿ ಇಡಬೇಕು. ಪ್ರತಿ ವಾರ ಹೊಸ ಮುಡಿಪು ಕಟ್ಟುವ ಅಗತ್ಯವಿಲ್ಲ. ಮೊದಲ ವಾರ ಕಟ್ಟಿದ್ದನ್ನೇ ಕೊನೆಯ ವಾರದವರೆಗೂ ಬಳಸಬೇಕು. ಪೂಜೆ ಮಾಡುವಾಗ ಆ ಮುಡುಪಿಗೆ ಅರಿಶಿನ ಕುಂಕುಮ ಹಚ್ಚಿ ಅದಕ್ಕೂ ಸಹಿತ ಹೂವನ್ನಿಟ್ಟು ನಮಸ್ಕರಿಸಿ ಪೂಜಿಸಬೇಕು. ಕೊನೆಯ ಗುರುವಾರದಂದು ನಿಮ್ಮ ಸಂಕಲ್ಪದ ವಾರಗಳು ಅಥವಾ ಪೂರ್ಣಗೊಂಡ ನಂತರ ಬಾಬಾರವರಿಗೆ ಅರ್ಪಿಸಿ. ಉದ್ಯಾಪನೆಯ ದಿನ ಪೂಜೆ ಮುಗಿದ ನಂತರ ಆ ಮುಡಿಪನ್ನು ಬಿಚ್ಚಿ ಅದರಲ್ಲಿರುವ ನಾಣ್ಯವನ್ನು ಬಾಬಾರವರ ಪಾದಕ್ಕೆ ಅರ್ಪಿಸಿ. ಆ ನಾಣ್ಯವನ್ನು ನೀವು ಯಾವುದಾದರೂ ಸಾಯಿಬಾಬಾ ದೇವಸ್ಥಾನದ ಹುಂಡಿಗೆ ಹಾಕಬಹುದು ಅಥವಾ ನಿಮ್ಮ ಮನೆಯಲ್ಲೇ ಇರುವ ಬಾಬಾರವರ ಕಿರಿಯ ಕಾಣಿಕೆ ಡಬ್ಬಿಗೆ ಹಾಕಬಹುದು. ಆ ಅರಿಶಿಣದ ಬಟ್ಟೆಯನ್ನು ಹರಿಯುವ ನೀರಿನಲ್ಲಿ ಬಿಡಬಹುದು ಅಥವಾ ಯಾರು ತುಳಿಯದ ಗಿಡದ ಬುಡಕ್ಕೆ ಹಾಕಬಹುದು. ಸ್ನೇಹಿತರೆ, ಈ ಮುಡಿಪು ನಿಮ್ಮ ಹರಕೆಯ ಸಂಕೇತ. ಇದನ್ನು ಪೂಜೆಯ ಕೊನೆಯ ವಾರದವರೆಗೂ ಅತ್ಯಂತ ಶುದ್ಧವಾಗಿ ಭಕ್ತಿಯಿಂದ ನಿಮ್ಮ ಪೂಜಾ ಕೋಣೆಯಲ್ಲಿ ಇಟ್ಟುಕೊಳ್ಳಿ. ನಿಮ್ಮ ಸಂಕಲ್ಪ ಪೂರ್ತಿಯಾದ ಮೇಲೆ ಈ ಕಾಣಿಕೆಯನ್ನು ಬಾಬಾರವರ ಚರಣಗಳಿಗೆ ಅರ್ಪಿಸಿ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ದೊಡ್ಡ ಸಮಸ್ಯೆ ಬೆಟ್ಟದಂತೆ ನಿಂತಿದ್ದರೂ, ಎಷ್ಟೇ ಪ್ರಯತ್ನಿಸಿದರೂ ಕೆಲಸಗಳು ಅರ್ಧಕ್ಕೆ ನಿಂತು ಹೋಗಿದ್ದರೂ, ಹಾಗಾದರೆ ಎದೆಗುಂದೋದಕ್ಕೆ ಹೋಗಬೇಡಿ. ಯಾಕೆಂದರೆ ನನ್ನ ಭಕ್ತರ ಮನೆಗೆ ಬರಲು ನನಗೆ ಯಾವುದೇ ದಾರಿ ಬೇಕಿಲ್ಲ ಎಂದು ಬಾಬಾರವರು ಹೇಳಿದ್ದಾರೆ. ಹಾಗಾಗಿ ಈ ದಿವ್ಯ ಪೂಜೆ ವಿಧಾನ, ಈ ವಿಡಿಯೋ ಸಿಕ್ಕಿರೋದು ನಿಮಗೋಸ್ಕರನೇ ಅಲ್ವಾ? ಇವತ್ತು ನಾನು ನಿಮಗೆ ಪರಿಚಯಿಸಿರುವ ಶ್ರೀ ಸಾಯಿ ದಿವ್ಯ ಪೂಜೆನ ನೆಕ್ಸ್ಟ್ ಗುರುವಾರದಿಂದನೇ ಮಾಡಿ. ನೀವು ಈ ಪೂಜೆಯನ್ನು ಪ್ರಾರಂಭಿಸಿದ ಗುರುವಾರದಿಂದ ಎಷ್ಟು ಗುರುವಾರಗಳು ನೀವು ಬಾಬಾರವರ ಪೂಜೆಯನ್ನು ಮಾಡುತ್ತೀರೋ ಪ್ರತಿ ದಿನವೂ ನೀವು ಬಾಬಾರವರಿಗೆ ಕೃತಜ್ಞರಾಗಿರಬೇಕು. ಪೂಜೆ ಮಾಡುವ ದಿನ ಮಾತ್ರ ಭಕ್ತಿಯಿಂದ ಇದ್ದು ಉಳಿದ ದಿನಗಳು ನಕಾರಾತ್ಮಕವಾಗಿ ಯೋಚಿಸುವುದನ್ನು ಮಾಡಬಾರದು. ಎಷ್ಟೇ ಕಠಿಣ ಪರಿಸ್ಥಿತಿ ಇದ್ದರೂ ಬಾಬಾರವರ ಮೇಲಿನ ನಂಬಿಕೆ ಕಳೆದುಕೊಳ್ಳಬಾರದು.
ಖಂಡಿತವಾಗಿಯೂ ಈ ಪೂಜೆಯಿಂದ ನಿಮಗೆ ಒಳ್ಳೆಯದಾಗುತ್ತದೆ. ಬಾಬಾ ಹೇಳುತ್ತಾರೆ, ನನ್ನನ್ನು ನಂಬಿ ನಿನ್ನ ಭಾರವನ್ನು ನನಗೆ ಬಿಡು, ನಿನ್ನ ಕಷ್ಟಗಳನ್ನು ನಾನು ಹೊರುತ್ತೇನೆ. ಈ ದಿವ್ಯ ಪೂಜೆ ನಿಮ್ಮ ಮತ್ತು ಬಾಬಾರ ನಡುವಿನ ಒಂದು ಸುಂದರ ಸಂವಾದ. ನೀವು ಸಂಕಲ್ಪ ಮಾಡಿದ ಕೆಲಸ ಈಡೇರಿದ ಮೇಲೆ ನಿಮ್ಮ ಅನುಭವವನ್ನು ದಯವಿಟ್ಟು ನನ್ನ ಜೊತೆ ಹಂಚಿಕೊಳ್ಳಿ. ಈ ವಿಡಿಯೋ ಬಾಬಾರವರ ಆಶೀರ್ವಾದದಂತೆ ಯಾರಿಗೆ ತಲುಪಬೇಕೋ ಅವರಿಗೆ ತಲುಪಲಿ. ಅದಕ್ಕಾಗಿ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಟ್ಟಿಗೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಯಾಕೆಂದರೆ ಇಂತಹ ಆಧ್ಯಾತ್ಮಿಕ ಮಾಹಿತಿಗಳು ನಿಮಗೆ ಶಕ್ತಿಯನ್ನು ನೀಡುತ್ತವೆ ಹಾಗೂ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ನೀಡುತ್ತದೆ. ಸ್ನೇಹಿತರೆ, ಎಷ್ಟೋ ಬಾರಿ ನಾವು ದೇವರಿಗೆ ದೊಡ್ಡ ದೊಡ್ಡ ಹರಕೆ ಹೊರುತ್ತೇವೆ, ಸಾವಿರಾರು ರೂಪಾಯಿ ಖರ್ಚು ಮಾಡುತ್ತೇವೆ. ಆದರೆ ಸಾಯಿಬಾಬಾರವರಿಗೆ ಬೇಕಿರುವುದು ಕೇವಲ ನಿಮ್ಮ ಹನಿಗಣ್ಣೀರು ಮತ್ತು ಅಚಲವಾದ ನಂಬಿಕೆ ಮಾತ್ರ. ಇದಕ್ಕೆ ಸಾಕ್ಷಿ ಎಂಬಂತೆ ನಡೆದ ಒಂದು ಸತ್ಯ ಘಟನೆ ಇಲ್ಲಿದೆ ಕೇಳಿ. ಒಬ್ಬ ಬಡವ ವಿಧವೆ ತಾಯಿ ಇದ್ದರು. ಅವರ ಮಗಳು ಮದುವೆಗೆ ಹಣದ ವ್ಯವಸ್ಥೆಯಾಗದೆ ತುಂಬ ಚಿಂತಿತರಾಗಿದ್ದರು. ಅವರ ಹತ್ತಿರ ಅದ್ದೂರಿ ಪೂಜೆ ಮಾಡಲು ಹಣವಿರಲಿಲ್ಲ. ಯಾರೋ ಅವರಿಗೆ ಈ ಸಾಯಿ ದಿವ್ಯ ಪೂಜೆ ಬಗ್ಗೆ ಹೇಳಿದರು. ಆ ತಾಯಿ ಕೇವಲ 1 ರೂಪಾಯಿ ನಾಣ್ಯವನ್ನು ಅರಿಶಿಣದ ಬಟ್ಟೆಯಲ್ಲಿ ಕಟ್ಟಿ ಬಾಬಾರ ಪಾದದ ಹತ್ತಿರ ಇಟ್ಟರು. ಅವರ ಹತ್ತಿರ ನೈವೇದ್ಯಕ್ಕೆ ಕಿಚಡಿ ಮಾಡಲು ಕೂಡ ಅಕ್ಕಿ ಬೇಳೆ ಇರಲಿಲ್ಲ. ಅಂದು ಅವರು ಕಣ್ಣೀರು ಹಾಕುತ್ತಾ, ಬಾಬಾ, ನನ್ನ ಹತ್ತಿರ ಕೊಡಲು ಏನೂ ಇಲ್ಲ, ಈ ಕಣ್ಣೀರೇ ನಿನಗೆ ನೈವೇದ್ಯ ಎಂದು ಪ್ರಾರ್ಥಿಸಿ ಮಲಗಿದರು. ನಡೆದ ಪವಾಡ ಏನೆಂದರೆ, ಮರುದಿನ ಬೆಳಗ್ಗೆ ಯಾರೋ ಅಪರಿಚಿತರು ಅವರ ಮನೆಯ ಬಾಗಿಲು ತಟ್ಟಿದರು. ಅವರು ಬಾಬಾರ ಪರಮ ಭಕ್ತರಾಗಿದ್ದರು. ಅವರು ಹೇಳಿದ್ದೇನು ಗೊತ್ತಾ? ಅಮ್ಮ, ನಿನ್ನೆ ರಾತ್ರಿ ಸಾಯಿಬಾಬಾ ನನ್ನ ಕನಸಿನಲ್ಲಿ ಬಂದು ಈ ವಿಳಾಸಕ್ಕೆ ಹೋಗಿ ಮಗಳ ಮದುವೆಗೆ ಸಹಾಯ ಮಾಡು ಎಂದು ಆದೇಶಿಸಿದರು ಎಂದು ಹೇಳಿ ಮದುವೆಗೆ ಬೇಕಾದ ಎಲ್ಲ ವ್ಯವಸ್ಥೆ ಮಾಡಿಕೊಟ್ಟರು. ಆ ತಾಯಿ ಸಂಕಲ್ಪ ಮಾಡಿದ 5 ಗುರುವಾರಗಳು ಮುಗಿಯುವ ಮೊದಲೇ ಅವಳ ಮಗಳ ಮದುವೆ ನಿಶ್ಚಯವಾಗಿತ್ತು. ಸ್ನೇಹಿತರೆ, ಈ ಕಥೆಯಿಂದ ನಮಗೆ ತಿಳಿಯುವುದು ಒಂದೇ, ಬಾಬಾರವರಿಗೆ ನೀವು ಅರ್ಪಿಸುವ ಪದಾರ್ಥಗಳಿಗಿಂತ ನಿಮ್ಮ ಭಾವನೆ ಮುಖ್ಯ. ಆ ತಾಯಿ ಹತ್ತಿರ ಏನೂ ಇಲ್ಲದಿದ್ದರೂ ಕೂಡ ಬಾಬಾ ಅವರ ಕರೆಗೆ ಓಗೊಟ್ಟರು. ನೀವು ಅಷ್ಟೇ, ನಿಮ್ಮ ಹತ್ತಿರ ಪೂಜೆಗೆ ದೊಡ್ಡ ವ್ಯವಸ್ಥೆ ಇಲ್ಲದಿದ್ದರೂ ಪರವಾಗಿಲ್ಲ, ಶುದ್ಧ ಮನಸ್ಸಿನಿಂದ ಆ 1 ರೂಪಾಯಿ ಮುಡಿಪು ಕಟ್ಟಿ ನೋಡಿ. ನಿಮ್ಮ ಕಷ್ಟಕ್ಕೆ ಬಾಬಾ ಯಾರ ರೂಪದಲ್ಲಾದರೂ ಬಂದು ಸಹಾಯ ಮಾಡೇ ಮಾಡುತ್ತಾರೆ. ನಿಮ್ಮ ಹತ್ತಿರ ಪೂಜೆ ಮಾಡೋದಕ್ಕೆ ಹಣ ಇರಲಿಲ್ಲ ಅಂದ್ರೂ ಕಂಗಾಲಾಗುವ ಅವಶ್ಯಕತೆನೇ ಇಲ್ಲ ಅಲ್ವಾ? ಈ ಪವಾಡ ನಡೆದಿದ್ದು ಒಬ್ಬ ಬಡ ತಾಯಿ ಜೀವನದಲ್ಲಿ. ಅವರು ಮಾಡಿದ್ದು ಕೇವಲ ಒಂದೇ ಒಂದು ರೂಪಾಯಿ ಮುಡಿಪು ಕಟ್ಟಿಕ್ಕಿದ್ದು. ಈ ಕಥೆಯಿಂದ ನಿಮಗೆ ಅರ್ಥ ಆಗುತ್ತೆ ಬಾಬಾ ಎಷ್ಟು ಸರಳವಾಗಿದ್ದಾರೆ, ಅವರು ಎಷ್ಟು ಸರಳವಾಗಿಯೇ ನಮ್ಮ ಕಷ್ಟಗಳನ್ನು ಅರ್ಥ ಮಾಡಿಕೊಂಡು ನಮ್ಮ ಆಸೆಗಳನ್ನು ಈಡೇರಿಸುತ್ತಾರೆ ಅಂತ.
ನಿಮ್ಮ ಮನಸ್ಸಿನ ಇಚ್ಛೆ ಬಾಬಾರವರ ಕೃಪೆಯಿಂದ ಆದಷ್ಟು ಬೇಗ ನೆರವೇರಲಿ ಎಂದು ಆಶಿಸುತ್ತೇನೆ. ಕಮೆಂಟ್ನಲ್ಲಿ ಭಕ್ತಿಯಿಂದ ಓಂ ಸಾಯಿರಾಮ್ ಎಂದು ಬರೆಯಿರಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋ ಲೈಕ್ ಮಾಡಿ ಮತ್ತು ಸಾಯಿ ಭಕ್ತರೊಂದಿಗೆ ಹಂಚಿಕೊಳ್ಳಿ. ಸರ್ವಂ ಶ್ರೀ ಸಾಯಿನಾಥ ಅರ್ಪಣಮಸ್ತು. ಧನ್ಯವಾದಗಳು.